ನಮಸ್ತೆ ಫ್ರೆಂಡ್ಸ್, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ಮಿಕ್ಸೆಡ್ ಫ್ರೂಟ್ಸ್ನ ಐಸ್ ಕ್ರೀಮ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಒಂದು ಕಪ್ನಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಸಕ್ಕರೆ, ಹಾಗೆ ಒಂದು ಮೂರು ಮೂರರಿಂದ ನಾಲ್ಕು ಸ್ಪೂನಷ್ಟು ಬೆಚ್ಚಗಿನ ಹಾಲನ್ನು ತೊಗೊಂಡಿದ್ದೀನಿ. ಹಾಗೆ ನಾನು ಮಿಕ್ಸೆಡ್ ಫ್ರೂಟ್ಸ್ ಅಂದರೆ ಆರೆಂಜು, ಬನಾನ ಹಾಗೆ ಆ್ಯಪಲನ್ನು ತೊಗೊಂಡಿದ್ದೀನಿ. ಬೆಚ್ಚಗಿನ ಹಾಲಿಗೆ ಒಂದು ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ಹಾಕಿ ಗಂಟಿಲ್ಲದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ತುಂಬ ಬೇಗನೆ ಮಾಡ್ಬೋದಾದಂಥ ಐಸ್ ಕ್ರೀಮ್ ಇದು. ಒಂದು ಪಾತ್ರೆನ ತಗೊಳ್ಳಿ, ಪಾತ್ರೆಗೆ ಒಂದು ಕಪ್ನಷ್ಟು ಹಾಲನ್ನು ಹಾಕ್ಕೊಳ್ಳಿ. ಹಾಲು ಹಾಕಿದ ನಂತರ ಇದಕ್ಕೆ ಸಕ್ಕರೆನ ಹಾಕಿ ಈಗ ಗ್ಯಾಸನ್ನು ಹಚ್ಚಿ ಗ್ಯಾಸ್ ಮೇಲೆ ಪಾತ್ರೆನ ಇಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಹಾಲನ್ನು ಸಕ್ಕರೆ ಕರಗ ಕರಗೋ ತನಕ ಚೆನ್ನಾಗಿ ಕುದಿಸ್ಕೊಳ್ಳಿ. ನೀವು ಇದಕ್ಕೆ ಬೇರೆ ಫ್ರೂಟ್ಸ್ಗಳನ್ನು ಸಹ ಹಾಕ್ಕೊಳ್ಬೋದು. ದ್ರಾಕ್ಷಿ, ದಾಳಿಂಬೆ ಹಾಗೆ ಮಾವಿನ ಹಣ್ಣನ್ನು ಸಹ ಕಟ್ ಮಾಡಿ ಹಾಕ್ಕೊಳ್ಬೋದು. ಈಗ ಕುದಿ ಬಂದಿದೆ ನೋಡಿ ಹಾಲು. ಈಗ ಇದಕ್ಕೆ ನಾವು ಕಸ್ಟರ್ಡ್ ಪೌಡರ್ನ ಮಿಕ್ಸ್ ಮಾಡಿರುವಂಥ ಹಾಲಿದೆಯಲ್ಲ, ಆ ಮಿಕ್ಸನ್ನು ಇದಕ್ಕೆ ಹಾಕಿ ಗಂಟಿಲ್ಲದ ಹಾಗೆ ಚೆನ್ನಾಗಿ ಸ್ಪೂನಲ್ಲಿ ತಿರ್ಸ್ಕೊಳ್ತಾ ಇರಿ. ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ನೋಡ್ತಿದ್ದೀರಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೋಡಿ, ಈ ಥರ ಗಟ್ಟಿಯಾಗಿ ಇದನ್ನು ಕುದಿಸ್ಕೊಳ್ಳಿ ಚೆನ್ನಾಗಿ, ಕೈ ಬಿಡದ ಹಾಗೆ ಚೆನ್ನಾಗಿ ಕೈ ಆಡಿಸ್ತಾ ಇರಿ. ಇದು ತಣ್ಣಗಾದ ನಂತರ ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ತಣ್ಣಗಾಗಲಿಕ್ಕೆ ಬಿಡಿ. ಆಮೇಲೆ ಒಂದು ಗ್ಲಾಸ್ ಬೌಲ್ ಅಥವಾ ಗ್ಲಾಸು ಕಪ್ಪಿಗೆ ಹಾಕಿ ಒಂದು ಸ್ವಲ್ಪನೇ ಸ್ವಲ್ಪ ಅರ್ಧದಷ್ಟು ಹಾಕಿ ನಂತರ ಇದಕ್ಕೆ ನಾವು ಕಟ್ ಮಾಡಿಕೊಂಡಿರುವಂತಹ ಹಣ್ಣುಗಳನ್ನು ಇದರ ಮೇಲೆ ಹಾಕೊಳ್ಳೋಣ. ಈಗ ಆರೆಂಜನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕ್ತಿದ್ದೀನಿ. ನಂತರ ಇದಕ್ಕೆ ಕಟ್ ಮಾಡಿರುವಂತಹ ಆ್ಯಪಲನ್ನು ಹಾಕ್ಕೊಳ್ಳೋಣ. ಆಮೇಲೆ ಇದಕ್ಕೆ ಕಟ್ ಮಾಡಿರುವ ಬಾಳೆಹಣ್ಣು, ಹಾಗೆ ನೀವು ದ್ರಾಕ್ಷಿ, ದಾಳಿಂಬೆ, ಮಾವಿನ ಹಣ್ಣು, ಇದರ ಜೊತೆಗೆ ಪಿಸ್ತಾ, ಗೋಡಂಬಿ, ಬಾದಾಮಿ ಸಹ ಕಟ್ ಮಾಡಿ ಹಾಕ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಇದಕ್ಕೆ ಒಂದು ಸ್ಪೂನಷ್ಟು ಸಬ್ಜಾ ಬೀಜ, ಅಂದರೆ ತಂಪಿನ ಬೀಜ ಸಹ ಅಂತ ಹೇಳ್ತಾರೆ, ತುಂಬ ತಂಪಾಗಿರುವಂತಹ ಬೀಜ ಇದು. ಒಂದು ಸ್ಪೂನಷ್ಟು ನೀರಿಗೆ ಹಾಕಿ ಒಂದು ಐದು ನಿಮಿಷಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ಈಗ ಒಂದು ಎರಡು ಸ್ಪೂನಷ್ಟು ಹಾಕ್ತಿದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ಮಾತ್ರ ಹಾಕ್ಕೊಳ್ಳಿ. ನಂತರ ಉಳಿದಿರುವಂತಹ ಕಸ್ಟರ್ಡ್ ಮಿಕ್ಸನ್ನು ಇದಕ್ಕೆ ಈಗ ಹಾಕ್ಕೊಳ್ಳೋಣ. ಇದನ್ನು ಒಂದು ಎರಡು ಗಂಟೆಗಳ ಕಾಲ ಫ್ರೀಝರ್ನಲ್ಲಿ ಇಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ನೀವು ಲೈಕ್ ಮಾಡಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಾನು ಹಾಗೆ ನನ್ನ ಚಾನಲನ್ನು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಎರಡು ಗಂಟೆಗಳ ನಂತರ ನಾನು ತೆಗೆದಾಗ ಈ ಥರ ಆಗಿದೆ ನೋಡಿ.
ಇದನ್ನು ಒಂದು ಗ್ಲಾಸ್ ಬೌಲಿಗೆ ಹಾಕ್ಕೊಂಡು ಈಗ ಸರ್ವ್ ಮಾಡೋಣ. ತುಂಬ ರುಚಿಯಾಗಿರುವಂತಹ ಮಿಕ್ಸೆಡ್ ಫ್ರೂಟ್ನ ಐಸ್ ಕ್ರೀಮು ರೆಡಿಯಾಗಿದೆ. ಮಕ್ಕಳಿಗಂತೂ ಇದನ್ನು ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಬೇಸಿಗೆಗಂತೂ ಎಷ್ಟು ಐಸ್ ಕ್ರೀಮು ಕೋಲ್ಡು ಕುಡಿದ್ರೂ ಸಾಕಾಗಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.